ನೈಟ್.
ಇಲ್ಲ, ಪರಿಚಯ ನನಗಿತ್ತ.
ಹ್ಞೂ, ಇವರೇ ಬೀಗ ಹಾಕಿದ್ರು. ಬರ್ಬೋದು ಇವತ್ತು.
SIT ಅವರು ನನ್ನ ಕರೆದಿದ್ರು ಲಾಸ್ಟ್ ವೀಕ್. ನಾನು ಹೋಗಿದ್ದೆ, ಟ್ರಿವೆಂಡ್ರಮ್ಗೆ ಹೋಗಿದ್ದೆ. ಅವರೆಲ್ಲ ಏನೇನೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ರು. ಕೋರ್ಟಲ್ಲಿ ವಿಚಾರ ಇರೋದ್ರಿಂದ ನಾನು ಭಾಳ ಮಾಹಿತಿ ಕೊಡೋಕ್ಕಾಗಲ್ಲ, ಇದು ವಿಚಾರ. ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು. ನಾನು ಆ್ಯಕ್ಚುಲ್ 35 ವರ್ಷದಿಂದ ಶಬರಿಮಲೆಗೆ ಹೋಗ್ತಾ ಇದ್ದೀನಿ. ನಾನು ಅಯ್ಯಪ್ಪ ಡ್ಯೂಟಿ, ನನ್ನ ಪ್ರಾಣನೇ ಅಯ್ಯಪ್ಪ. ಅಯ್ಯಪ್ಪ ಬಿಟ್ಟರೆ ಬೇರೆದೇನೂ ಇಲ್ಲ. 2019ರಲ್ಲಿ ನನಗೆ ಅವಕಾಶ ಸಿಕ್ತು. ಅವ್ರು ಏನು ಕೇಳಿದ್ರು ನನಗೆ, ಉನ್ನಿಕೃಷ್ಣನವ್ರು ಏನು ಕೇಳಿದ್ರು, ಇದು ಮೇನ್ ದ್ವಾರ, ಇದು ಶ್ರೀಕೋವಿಲ್ದು ಮೇನ್ ಬಾಗಿಲು, ಅದು ಶಿಲಾಭ್ಯಾಸ ಆಗಿದೆ ಹಳೇದು, ಹಂಗಾಗಿ ನಿಮ್ಗೆ ಏನೇನು ಅವಕಾಶ ಇದ್ದರೆ ನೀವು ಅದನ್ನು ಡೊನೇಷನ್ ಮಾಡೋಂಗಿದ್ರೆ ನಿಮ್ಮ ಕಡೆಯಿಂದ ಮಾಡಿರಿ ಅಂತ ಕೇಳಿದ್ರು. ನಮ್ಗೊಂದು ಜೀವನದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತು ನಮಗೆ ಅದು ಮಾಡ್ಬೇಕನ್ನೋ ಉದ್ದೇಶಕ್ಕೆ. ಹಂಗಾಗಿ ನಾವು ಅದನ್ನೇನು ಮಾಡಿದ್ವಿ, ಅದು ಡೋರದು ನಮ್ಮ ಖರ್ಚಿಂದ ಟೋಟಲ್ ನಾವೇ ಡೊನೇಷನ್ ಮಾಡಿ ಕೊಟ್ವಿ. ಅದು ಆರ್ಡರ್ ಬಂದು ಅವ್ರು ಉನ್ನಿಕೃಷ್ಣನ್ ಅವ್ರ ಹೆಸ್ರ ಮೇಲಿತ್ತು. ನಾವು ದಾನ ಮಾಡೋ ಉದ್ದೇಶದಿಂದ ನಾವು ಅದನ್ನು ನಮ್ಮ ಹೆಸರು ಅವ್ರ ಹೆಸರು ಅನ್ನೋ ಉದ್ದೇಶ ಏನಿಲ್ಲ, ಟೋಟಲ್ ಅದನ್ನೆಲ್ಲ ನಾವೇ ಮಾಡಿ ಅದನ್ನು ತೊಗೊಂಡೋಗಿ ಶಬರಿಮಲೆಯಲ್ಲಿ 2019ರಲ್ಲಿ ಡೊನೇಷನ್ ಮಾಡಿ ಟೆಂಪಲ್ ಬೋರ್ಡು ಮೆಂಬರ್ಸು ಎಲ್ಲರಿದ್ರು, ಎಲ್ಲ ಮೊಮೆಂಟು ಗಿಮೆಂಟು ಎಲ್ಲ ಕೊಟ್ಟು ದೊಡ್ಡ ಪ್ರೋಗ್ರಾಮ್ ಮಾಡಿ ಡೋರ್ ಮಾಡಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು ಅಂತ ನಾವು ಮಾಡಿಕೊಂಡು ಬಂದಿದ್ದೀವಿ ಅಷ್ಟೇ.
ಸರ್, ನೀವು ಡೊನೇಷನ್ ಅದರಿಂದ ಏನು ಇದು ಅವರೇನು ನಿಮ್ಮ ಹತ್ರ ಇದು ಮಾಡಿಲ್ಲ ಸರ್, ಅಂದರೆ ನೀವೇ ಇದಾಗಿ ಕೊಟ್ಟಿದ್ದು, ದೇಣಿಗೆ ಕೊಟ್ಟಿದ್ದು
ಇಲ್ಲ, ಹೌದು ಹೌದು, ಅವರು ನಮಗೆ ಫೋರ್ಸ್ ಮಾಡಿಲ್ಲ, ಅವರು ನಮಗೆ ಕೇಳಿದ್ರು ಅವಕಾಶ ಇದೆ ಅಂತ ಹೇಳಿದ್ರು.
ಈತ.
ನಮಗೊಂದು ಜೀವನದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತು ಅನ್ನೋ ಉದ್ದೇಶಕ್ಕೆ ನಾವು ಹೋಗಿ ಅದನ್ನು ನಾವೇ ತಯಾರು ಮಾಡಿ ಕಟ್ಟಿಗೆ ತೊಗೊಂಡು ಅದನ್ನು ಕಾಪರ್ ಶೀಟೆಲ್ಲ ಮಾಡಿ ಅದನ್ನು ಬಂಗಾರ ಪ್ಲೇಟಿಂಗ್ ಮಾಡಿಸಿ, ಗೋಲ್ಡ್ ಅಂದರೆ ಫುಲ್ ಗೋಲ್ಡ್ ಅಲ್ಲ, ರಾಗಿ ಇರುತ್ತೆ, ರಾಗಿ ಶೀಟ್ ಇರುತ್ತೆ, ರಾಗಿ ಶೀಟ್ ಮೇಲೆ ಕೋಟೆ ಮೇಲೆ ಶೀಟೆಲ್ಲ ಇರುತ್ತಲ್ಲ, ಅದ್ರ ಮೇಲೆ ಬಂಗಾರ ಪ್ಲೇಟಿಂಗ್ ಮಾಡಿ ಅದನ್ನು ಮಾಡಿ ಕೊಟ್ಟಿದ್ದೀವಿ.
ಹಾಂ ಸರ್, ಕೋಟೆಡ್
ನಾವು ಮಾಡಿ ದೇಣಿಗೆ ಮಾಡಿ ಕೊಟ್ಟಿದ್ದೀವಿ. ಇದಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ನಮ್ಗೆ ಇನ್ನೊಂದು ಅವಕಾಶ ಸಿಕ್ತು, ಅದು ಫ್ರೇಮ್ ಕೂಡ ಗೋಲ್ಡ್ ಪ್ಲೇಟಿಂಗ್ ಮಾಡ್ಬೇಕಂದ್ರೆ, ಹಾಗಾಗಿ ಅದು ಫ್ರೇಮ್ ಕೂಡ ನಮಗೆ ಅದು ಕೂಡ ನಾವು ಮಾಡಿಕೊಟ್ಟಿದ್ವಿ.
ಸರ್.
ಇಷ್ಟೇ.
ಈಗ ವಿಚಾರ ಬಂದಿರೋದು ಹಳೇದು,
ಹಳೇದು ಅಲ್ಲಿ ಏನೋ ಕಳ್ತನ ಆಗಿದೆ ಅಂತ ವಿಚಾರ ಬಂದಿದೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಮ್ಮ ಎಲ್ಲ ನಾವು ಹೊಸದು ಮಾಡಿ ಕೊಟ್ಟಿದ್ದಷ್ಟೇ, ಅದ್ರ ಬಗ್ಗೆ ನಮ್ಮ ಮಾಹಿತಿ ಇಲ್ಲ.
ನೀವು ಹೊಸದು ಮಾಡಿದ್ದು ಅಷ್ಟೇ ಸರ್. ಈ SIT ಅವ್ರು ಏನು?
ಸೆಟ್ ಕೇಳಿದ್ರು, ಅದು ಹಳೇದು ಹಿಂಗೆ ಏನು ಏನು ಕತೆ, ಬಂಗಾರ ಏನೆಲ್ಲ ಕೇಳಿದ್ರು. ಈ ವಿಚಾರ ಇರೋದಿಷ್ಟೇ, ಅವ್ರೆಲ್ಲ ಮಾಹಿತಿ ಅವ್ರು ಕೊಟ್ಟಿದ್ದೀವಿ. ಅವ್ರು ಕೋರ್ಟಿಗೆ ರಿಪೋರ್ಟ್ ಸಬ್ಮಿಟ್ ಮಾಡೋ ತನಕ ಬೇರೆ ಮಾಹಿತಿ ಏನು ಹೇಳ್ಬೇಡ ಅಂತ ಹೇಳಿದ್ದಾರೆ. ಹಂಗಾಗಿ ಅವ್ರಿಗೆ ನಾನು ಸಹಕರಿಸ್ಬೇಕಂತ ಉದ್ದೇಶಕ್ಕೆ ನಾನು ಅದ್ರ ಬಗ್ಗೆ ಇನ್ನೂ ಮಾಹಿತಿ ಹೇಳೋಕ್ಕಿಲ್ಲ. ಬಟ್ 100ಗೆ 101% ನಾವೇನು ತಪ್ಪು ಮಾಡಿಲ್ಲ, ನಾವು ದೇವ್ರದ್ದು ಮಾಡೋ ಅವಶ್ಯಕತೆಯೂ ಇಲ್ಲ. ನಾವು ಎಲ್ಲ ವೆಲ್ ಆಫ್ ಇದ್ದೀವಿ, ನಾವು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಮ್ಮ Ballari ಯಲ್ಲಿ ನಮ್ಮ ಬಿಸ್ನೆಸ್ಸು ಏನು ಏನು ಕತೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತು. ನಾನು ಎಂಥ ಅಯ್ಯಪ್ಪ ಸ್ವಾಮಿ ಭಕ್ತ ಅಂತ ಪ್ರತಿಯೊಬ್ಬರಿಗೆ ಗೊತ್ತು. ಸಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ನಾವು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡೋದೂ ಇಲ್ಲ, ತಪ್ಪು ಮಾಡೋ ಆಲೋಚನೆಯೂ ಬರಲ್ಲ. ಯಾರು ಏನು ಮಾಡಿದ್ದಾರೆ ಅನ್ನೋದು ನಮಗೆ ಐಡಿಯಾ ಇಲ್ಲ. ಅದಕ್ಕೆ ಅವ್ರಿಗೆ ಎಲ್ಲ ಸಹಕಾರ ಕೊಡಂತ ಹೇಳಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿ ನಾನೆಲ್ಲ ಸಹಕಾರ ಕೊಡ್ತೀನಿ.